ತುಮಕೂರು ಚಿತ್ರದುರ್ಗ ದಾವಣಗೆರೆಗೆ ನೇರ ರೈಲು ಮಾರ್ಗ ಹಳಿ ಪರಿಶೀಲನೆ, ಯಾವಾಗ ಸಂಚಾರ ಆರಂಭ? ಈ ವಿಡಿಯೋ ಮಾಡ್ತಿರುವ ಕಾರಣ ನಿಮ್ಮೆಲ್ಲ ಪ್ರೋತ್ಸಾಹ ಮತ್ತು ನಿಮ್ಮೆಲ್ಲರ ಕಮೆಂಟ್ಗಳು. ನಾನು ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ, ನಿಮಗೆ ಬೇಕಾಗಿರುವಂತಹ ರೈಲ್ವೆ ಇನ್ಫಾರ್ಮೇಶನ್ ಕಮೆಂಟ್ ಮಾಡಿ ಅಂತ. ಆಲ್ಮೋಸ್ಟ್ ಆಲ್ ಕಮೆಂಟ್ ಮಾಡಿದಾರೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಿರುವಂತಹ ವಿಷಯ ಯಾವ್ದಪ್ಪ ಅಂದ್ರೆ ತುಮಕೂರು ಚಿತ್ರದುರ್ಗ ದಾವಣಗೆರೆ ರೈಲು ಮಾರ್ಗ ಬಗ್ಗೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. Let's start the video. ನಾನಾಗ್ಲೇ ಈ ಯೋಜನೆ ಬಗ್ಗೆ ಹಲವಾರು ವಿಡಿಯೋನ ಮಾಡಿ ಹಾಕಿದ್ದೀನಿ. ಕೇಂದ್ರ ರೈಲ್ವೆ ಖಾತೆ ಸಚಿವರಾಗಿರುವಂತಹ ಸಚಿವ ವಿ ಸೋಮಣ್ಣ ಅವರು ತುಮಕೂರು ಚಿತ್ರದುರ್ಗ ದಾವಣಗೆರೆಗೆ ನೂತನ ರೈಲು ಮಾರ್ಗದ ಕಾಮಗಾರಿಯನ್ನು ಪರಿಶೀಲನೆ ಮಾಡಿದ್ದಾರೆ. 2027ರ ಒಳಗೆ ತುಮಕೂರು ದಾವಣಗೆರೆ ಮತ್ತು ತುಮಕೂರು ರಾಯದುರ್ಗ ಯೋಜನೆಗಳನ್ನು ಲೋಕಾರ್ಪಣೆ ಮಾಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಅದ್ರ ಜೊತೆಗೇನೆ ನಮ್ಮ ರಾಜ್ಯದಲ್ಲಿ 47,000 ಕೋಟಿ ರೂಪಾಯಿ ವೆಚ್ಚದ 31 ರೈಲ್ವೆ ಯೋಜನೆಗಳು ಪ್ರಗತಿಯಲ್ಲಿದೆ ಎಂದು ಕೂಡ ಆಪೇಕ್ಷೆ ವ್ಯಕ್ತಪಡಿಸಿದ್ದಾರೆ. ಟ್ರಾಲಿಗಳ ಮೂಲಕ ಹಳಿಗಳನ್ನು ತಪಾಸಣೆ ನಡೆಸಿದಂತಹ ಅವರು ತುಮಕೂರು ದಾವಣಗೆರೆ ಮತ್ತು ತುಮಕೂರು ರಾಯದುರ್ಗ ಯೋಜನೆಗಳು 2027ರ ಒಳಗಡೆ ಲೋಕಾರ್ಪಣೆಗೊಳ್ಳುತ್ತವೆ ಎಂದು ತಿಳಿಸಿದ್ದಾರೆ. ಅಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಯೋಜನೆ ಅಂದ್ರೆ ರೈಲ್ವೆ ಯೋಜನೆಗಳ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು ಶ್ರಮ ವಹಿಸುತ್ತಿದ್ದಾರೆ ಎಂದು ಕೂಡ ಹೇಳಿದ್ದಾರೆ. ಹಾಗಾದ್ರೆ ನೀವು ಕೇಳ್ತಿದ್ರೆ ಹಾಗಾದ್ರೆ ಸಮಸ್ಯೆ ಬಜೆಟ್ ಬಂದಿದೆ, ಎಲ್ಲ ಐತೆ, ಹಾಗಾದ್ರೆ ಏನ್ ಸಮಸ್ಯೆ ಅಂತ ನೀವು ಕೇಳಬಹುದು. ಇಲ್ಲಿದೆ ನೋಡಿ ಸಮಸ್ಯೆ. 193 ಎಕರೆ ಭೂಸ್ವಾಧೀನ ಬಾಕಿಯಲ್ಲಿದೆ ಅಂತೆ. ವೀಕ್ಷಕರೇ, ತುಮಕೂರು ಚಿತ್ರದುರ್ಗ ದಾವಣಗೆರೆ ಹಾಗೂ ತುಮಕೂರು ರಾಯದುರ್ಗ ಯೋಜನೆಗಳ ಹಿಂದೆ ನೆನೆಗುದಿಗೆ ಬಿದ್ದಿದ್ದವು. ಆದ್ರೆ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸುವ ಕಾಮಗಾರಿ ಆರಂಭವಾಗಲಿದೆ. ತಿಮ್ಮರಾಜನಹಳ್ಳಿ ಊರುಕೆರೆ 13 ಕಿಲೋಮೀಟರ್ ಮಾರ್ಗದ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದ್ದು 120 ಕೋಟಿ ರೂಪಾಯಿ ವೆಚ್ಚವಾಗಿದೆ. 193 ಎಕರೆ ಭೂಸ್ವಾಧೀನವನ್ನು ಪೂರ್ಣಗೊಳಿಸಿ ಶೀಘ್ರದಲ್ಲೇ ಕಾಮಗಾರಿ ಮುಗಿಸುವುದಾಗಿ ಸಚಿವರು ಭರವಸೆ ನೀಡಿದ್ದಾರೆ. ಇಂತಹ ಭರವಸೆಗಳನ್ನು ಎಷ್ಟು ನೋಡಿದ್ದೇನೆ ಬಿಡಿ ಅಂತ ಅನ್ಕೋಬೇಡಿ. ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಆಗಿದೆ, ಬಟ್ ಭೂಸ್ವಾಧೀನ ಬಾಕಿ ಇದೆ. ಇದು ಈ ರೈಲ್ವೆ ಯೋಜನೆಯ ಒಂದು ಪ್ರಸ್ತುತ ಸ್ಥಿತಿ ಆಗಿದೆ. ಹಾಗಾದ್ರೆ ರಾಜ್ಯದಲ್ಲಿ 47,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗುತ್ತಿರುವಂತಹ 31 ರೈಲ್ವೆ ಯೋಜನೆಗಳು ಯಾವುವು? ಸಚಿವರಾಗಿ 1 ವರ್ಷ 3 ತಿಂಗಳ ಅವಧಿಯಲ್ಲಿ ರಾಜ್ಯದಲ್ಲಿ 47,000 ಕೋಟಿ ರೂಪಾಯಿ ವೆಚ್ಚದಲ್ಲಿ 3,480 ಕಿಲೋಮೀಟರ್ ವ್ಯಾಪ್ತಿಯ 31 ರೈಲ್ವೆ ಯೋಜನೆಗಳು ಪ್ರಗತಿಯಲ್ಲಿದೆ ಎಂದು ವಿ ಸೋಮಣ್ಣ ಅವರು ಐಫೈ ಕನ್ನಡಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. 2014ರಲ್ಲಿ ಇಲ್ಲಿಯವರೆಗೂ 1,600 ಕಿಲೋಮೀಟರ್ ವರೆಗೂ ಅಧಿಕ ರೈಲ್ವೆ ಮಾರ್ಗಗಳು ನಿರ್ಮಿಸಿ ಪ್ರಧಾನಿ ನರೇಂದ್ರ ಮೋದಿ ಲೋಕಾರ್ಪಣೆ ಮಾಡುವುದಾಗಿ ಹೇಳಿದ್ದಾರೆ. ಸ್ನೇಹಿತರೆ, ಪ್ರಸ್ತುತ 11,800 ಕೋಟಿ ರೂಪಾಯಿ ವೆಚ್ಚದಲ್ಲಿ 9 ಪ್ರಮುಖ ಯೋಜನೆಗಳು ನಿರ್ಮಾಣಕ್ಕೆ ಹಂತದಲ್ಲಿದೆ ಎಂದು ಕೂಡ ತಿಳಿಸಿದ್ದಾರೆ. ಆದಷ್ಟು ಬೇಗ ಈ ಎಲ್ಲಾ ಕೆಲಸಗಳು ಪೂರ್ಣಗೊಳ್ಳಲಿ ಅಂತ ನಾನು ಆಶಿಸ್ತೇನೆ. ಭೂಸ್ವಾಧೀನ ಸಮಸ್ಯೆ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಭೂಸ್ವಾಧೀನ ಸಮಸ್ಯೆಯಿಂದನೇ ಈ ರೈಲ್ವೆ ಯೋಜನೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಆದಷ್ಟು ಬೇಗ ಈ ಭಾಗಕ್ಕೆ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಂಡು ರೈಲ್ವೆ ಓಡಾಡಬೇಕು. ಎಸ್ ಫ್ರೆಂಡ್ಸ್, ನೀವು ಕೇಳಿರುವಂತಹ ಈ ಒಂದು ಕಮೆಂಟ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋನ ಕುರಿತು ಅಂದ್ರೆ ಕಮೆಂಟ್ನ ಕುರಿತು ಚರ್ಚೆ ಮಾಡೋಣ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.